ವಿಶೇಷವಾಗಿ ಇದ್ದು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ರೂಪಿಸಬೇಕು. ಕಾರಣ ಏನಂತಂದರೆ, ಶಾಲೆ ಅಂತಂದರೆ ಸಮಾಜ ಕಟ್ಟಿಲ್ಲ, ಸಮಾಜದ ಜೊತೆ ಜೊತೆ ಕೆಲಸ ಮಾಡಿದಾಗ ಮಾತ್ರ ಶಾಲೆಗೆ ನೆರವು. ಜನರು ಸಹಿತ ಶಾಲೆಯ ಜೊತೆಗಿತ್ತಂತಂದರೆ ಅನೇಕ ಕಾರ್ಯಕ್ರಮಗಳಂದರೆ ನಮ್ಮ ಮುಂದಿನ ಭವಿಷ್ಯತ್ತಿನ ಪ್ರಜೆ ಪ್ರತಿಭಾವಂತನಾಗಿ ಹೊರಹೊಮ್ಮಬೇಕಾದಂದರೆ ಶಾಲೆ ಕಾರಣ. ಅದಕ್ಕೆ ಸಹಕಾರ ಜನರದ್ದಿರಬೇಕು. ಆ ಜನರ ಸಹಕಾರದ ನಿಮಿತ್ತವಾಗಿ ಇಲ್ಲಿ ನಾವು ಮೊದಲೆಲ್ಲ ರೈತ ಹೋರಾಟಗಳು ಮಾಡಿದ್ರೆ 80ರ ದಶಕದಲ್ಲಿ ನಿಮಗೆಲ್ಲ ಗೊತ್ತಿರುವಂಗೆ MD Nanjundaswamy ಅವರ ನೇತೃತ್ವದಲ್ಲಿ ಏನು ರೈತ ಹೋರಾಟಗಳಿದ್ವಲ್ಲ, ಆ ಹೋರಾಟದಲ್ಲಿ ಮುಂಚೂಣಿ ಕಾರ್ಯಕರ್ತರಾಗಿ ದುಡಿದಂಥ ವ್ಯಕ್ತಿಗಳು. ಕಾಲಾನಂತರ ನಾವು ಶಾಲೆಗಳು ಮಾಡಿದ್ವಿ. ಶಾಲೆಗಳು ಮಾಡೋ ಒಂದು ಉದ್ದೇಶ ಅವತ್ತು ಸಹಿತ ಹೇಳಿದ ನಂಜುಂಡಸ್ವಾಮಿ ಅವರು ಹೇಳ್ತಿದ್ರು, ಜನರು ಜ್ಞಾನವಂತರಾಗುವ ತನಕ ಈ ಒಂದು ಪರಿಸ್ಥಿತಿಯಿಂದ ಹೊರಬರೋಕ್ಕೆ ಅಸಾಧ್ಯ ಅಂತ ಅನ್ನುವಂಥ ಮಾತನ್ನು ಅವತ್ತು ಹೇಳ್ತಿದ್ರು. ಆ ಕಾರಣಕ್ಕಾಗಿ ಶಾಲೆ ತೆರೆದ್ವಿ. ಶಾಲೆ ಸಮಾಜದ ಜೊತೆ ಜೊತೆಗೆ ಅದ. ಇವತ್ತು ಅನೇಕ ಜನರು ನಮ್ಮೊಂದಿಗೆ ಇದ್ದಾರೆ. ಇವತ್ತು ಸಹಿತ ಅಂಥ ಒಂದು ದೊಡ್ಡ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ಹಲವಾರು ಜನರ ಕಾರಣ, ಊರವರ ಸ್ನೇಹಿತರ ಮತ್ತು ಸಮಾನ ಮನಸ್ಕರ ಒಂದಿಷ್ಟು ಮಂದಿ ಒಂದು 2 ದಿವಸದ ಖರ್ಚನ್ನೇ ಅವರು ಒಪ್ಕೊಂಡಿದ್ದಾರೆ ಜನರೇ. ಆ ಒಂದು ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ಅವರೇ ತಮ್ಮ ಸ್ವಯಂ ಸೇವಾ ಬಳಗ ಅಂತ ತಾವೇ ಮಾಡ್ಕೊಂಡು ಅವರೇ ನಿಂತು ಆ ಒಂದು ಕಾರ್ಯಕ್ರಮ ನಡೆಸುವಂಥ ಕೆಲಸ ಊರವ್ರು ಮಾಡಕತ್ತಾರೆ. ಜೊತೆಗೆ ಸಹಿತ ನಿಮ್ಮನ್ನು ಸಹಿತ ಆ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತಾ ಇದ್ದೀವಿ. 3 ದಿನಗಳ ಕಾರ್ಯಕ್ರಮ ಹೆಂಗದ ಅಂತಂದರೆ, ರೈತ ಕಾರ್ಯಕ್ರಮ ಅಂತಂದರೆ ರೈತರಿಗಾಗಿ ವಿಶೇಷವಾಗಿ ನೀವು ಕರೆಯಿರಿ ಕಾಡಸಿದ್ದೇಶ್ವರ ಶ್ರೀಗಳ ಮಾತುಗಳನ್ನ ಕೇಳಿರ್ತೀರಿ. ವಾಟ್ಸಪ್ಪಲ್ಲಿ ಮತ್ತು ತುಂಡುಗಳಲ್ಲಿ ಮತ್ತು ಯೂಟ್ಯೂಬಲ್ಲಿ ಅವರು ಬರ್ತಿರ್ತವೆ. ನಮ್ಮ ಭಾಗದಾಗ ಬಂದಿಲ್ಲ, ನಮ್ಮ ಭಾಗದಲ್ಲಿ ಬಂದಿಲ್ಲ. ಅವ್ರ ಪ್ರಭಾವ ನಮ್ಮ ಭಾಗದ ರೈತರಿಗಾದರೆ ಅವರು ಸಾವಯವ ಕೃಷಿಯಲ್ಲಿ ಮತ್ತು 1 ಎಕರೆ 2 ಎಕರೆ ಸಣ್ಣ ಸಣ್ಣ ರೈತರಿಗೆ ಸಹಿತ ಕುಟುಂಬಕ್ಕಾಗಿ ಬೇಕಾದಂಥ ಎಲ್ಲ ದವಸ ಧಾನ್ಯಗಳನ್ನು ಹೊಲದಲ್ಲೇ ಬೆಳಿಬೇಕು, 1 ಎಕರೆಯಲ್ಲಿ ಬೆಳಿಬೇಕು. ನಾವು ಖರೀದಿ ಅಂದರೆ ವಸ್ತು ರೆಡಿಯಾದ ವಸ್ತುಗಳನ್ನ ಖರೀದಿ ಮಾಡೋಕ್ಕೆ ಮಾತ್ರ ಮಾರ್ಕೆಟ್ಗೆ ಹೋಗ್ಬೇಕು. ಉಳಿದೆಲ್ಲ ನಮ್ಮ ಮನೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನ ನಮ್ಮಲ್ಲೇ ಬೆಳಿಬೇಕಂತ ಅನ್ನುವಂಥ ಪರಿಕಲ್ಪನೆಯಲ್ಲಿ ಲಖಪತಿ ಕೃಷಿ ಅಂತ ಅನ್ನೋದು ಸಹಿತ ಮಾಡಿದಾರೆ. ಆ ಪ್ರಭಾವಕ್ಕೊಳಗಾದಂಥ ಇವರು ನಾವೆಲ್ಲ. ಅಂಥದ್ದೊಂದು ಅವರ ಮಾತುಗಳಿಂದ ಪ್ರಭಾವಿತರಾಗಿ ಕೆಲವಿಷ್ಟು ಜನರು ರೈತರು ಪರಿವರ್ತನೆ ಆದಂದರೆ ಸಮಾಜಕ್ಕೆ ಅದೊಂದು ಕೊಡುಗೆ ಅಂತ ತಿಳ್ಕೊಂಡು ಅವ್ರನ್ನ ಕರೆದ್ವಿ ಮೊದಲನೇ ದಿವಸ. ಎರಡನೇ ದಿವಸ ಮಹಿಳಾ ಸಮಾವೇಶ. ಮಹಿಳಾ ಸಮಾವೇಶ ವಿಶೇಷವಾಗಿ ತಾಯಂದ್ರಿಗೆ ಭಾಳ ಎಂಥ ತ್ಯಾಗದ ಬದುಕು ಅಂತಂದ್ರೆ ಎಷ್ಟೇ ನೋವು ನಲಿವುಗಳಿಂದಂದರೆ.